ನಿನಗೆ ಈ ಹಿಂಡಿ ತಂದು ಇಟ್ಟರು ತಿನ್ನೋದಾಗೋದಿಲ್ಲ ಅಂದ್ರೆ ತಿನ್ ತಿನ್ ತಿನ್. ಬಿಸಿಲು ಹೇಳಿ ಪಾಪ ಹೇಳಿ ನೀರು ಹಾಕಿದ್ರೆ ನಾಟಕ ಮಾಡ್ತೀಯೇನು ಕುಡಿಯಕ? ಗಿಡದ ನೆರಳಿ ತಂದು ಕಟ್ಟಿದ್ರ ಅಕ್ಕ ಏನು ಇದಕ್ಕೆ ಹತ್ತಿಕಾಳು ಹಿಂಡಿ ಕಲ್ಸಿದೇನು? ಹ್ಞೂ ನೋಡೋಣ ಅಂತ ಏನೇನು ತಿಂತದೆ ಅನ್ನೋ ಗೊತ್ತಾಗ್ಬೇಕಲ್ಲ. ಅದು ನೋಡು ತಿನ್ನೋಕೆ ಎಷ್ಟು ಸೊಕ್ಕ ಮಾಡಾಕತ್ತತಿ ಪಾಪ. ಹೊಸ್ದಾಗಿ ಬೇರೆ ಮನೆಗೆ ಬಂದತ್ತಲ್ಲ, ನಾವು ಹೆಂಗೆ ಹೊಸ್ದಾಗಿ ಬೇರೆ ಮನೆಗೆ ಬಂದಾಗ ತ್ರಾಸ ಆಕತ್ ನೋಡೋದಕ್ಕೂ ತ್ರಾಸಾಗೈತಿ. ಹೌದು ನೋಡುವ, ಭಾರಿ ಚಲೋ ಹೇಳ್ದೆ. ತಿನ್ನು ತಿನ್ನು. ಅಲ್ಲೇ ಅಲ್ಲಲ್ಲೇ ಒಂದೊಂದು ಮಾವಿನಕಾಯಿ ಉದ್ರಕತ್ತಾವ ನೋಡು. ಈ ಬಿಸಿಲ ಮೋಡ ಹಾಕೋದಕ್ಕೆ ಏನೇ ಕಾಯೇನು ಇಲ್ವಂತಲ್ಲ ಈ ವರ್ಷ, ಎಂಥ ಚಲೋ ಬಿಟ್ಟದ ಗಿಡ. ಹ್ಞೂ ನಾ ಸುಮ್ಮ ನೋಡಿದೆ, ಅಲ್ಲಲ್ಲೆಲ್ಲ ಬಿದ್ದವು. ಅಲ್ಯಾಕ ಒಂದು ದೊಡ್ಡ ಮಾವಿನಕಾಯಿ ಕೊಯ್ಕೊಂಡು ಹೋಗೋಣ, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ರಕತಿ. ಎಲ್ಲರೂ ಯುಗಾದಿಗೆ ಮಾಡ್ತಾರೆ, ನಾವು ಇವತ್ತು ಮಾಡೋಣ ಅಂತ ಹಬ್ಬ ಮುಗೀತಲ್ಲ. ಅಯ್ಯೋ ಮ್ಯಾಲದ ಹೋಗ ಅದ್ರ ನೋಡ್ರಿ ಇರಿ ಹಿಡ್ಕೊಂಡವ್ ಹೆಂಗೆ ಕೊಯ್ತಿ. ಉದ್ದ ಬಿದಿರು ಗಿಡ ಐತಲ್ಲಕ್ಕ ಅಂತ ತಗೊಂಡ್ ಕೊಯ್ಯನ್ ಬಾ ನೋಡುವ ತಗ. ಸಾವಕಾಶ ಕೊಯ್ಯವ ಯವ, ಕಣ್ಗಿನ ಏನಾರ ಕೆಡ್ಕಿಂದಿ. ಹ್ಞೂ ಅಕ್ಕ, ಹ್ಞೂ ಹ್ಞೂ ಈ ಕೊಕ್ಕಿ ಮುಂದೆ ಎಲ್ಲ ಮುರ್ಸೋಗೈತೆ ನೋಡು. ಅವೆರಡು ಕಾಯಿ ಅದಾವು ಸಿಗುವಲ್ಲ ನೋಡು. ಹ್ಞೂ ಹ್ಞೂ ನೋಡಕ್ಕ ಅರ್ಸ್ಕೆ ಸಾಕೇನ? ಹ್ಞೂ ಸಾಕನ ಬಾರವ, ಒಂದು ಏಳು ಎಂಟು ಅದಾವ ಬಾ ಸಾಕತ್ತಾವ, ಇನ್ನೂ ದೊಡ್ಡ ಆಗಿಲ್ಲವು. ಅಲ್ಲೇ ಆಚೆ ಕಡೆ ನೀನು ಹಿಂದೆ ಒಂದು ಎರಡು ಅದಾವ ನೋಡು. ಅಯ್ಯಪ್ಪ ಗೋಣನು ಯಾಕತ್ತ ಮ್ಯಾಕ ಕೆಳಗ ನೋಡಿ. ಹ್ಞೂ ಕೊಕ್ಕಿ ಲೂಸ್ ಆಗೈತೆ, ನೆಟ್ಟಗ ಕಟ್ಟಿಲ್ಲ. ಇದಕ್ಕೊಂದು ತಂತಿನಾರ ಇದನ್ನಾರ ಕಟ್ಬೇಕು. ಕಟ್ಟಿಗೆನ ಹಿಂಗೆ ಮಾಡಿ ಕಟ್ಟ್ಯಾರ ಅದು ಸರಿನ ಆಗವಲ್ತವ. ಬ್ಯಾಡ ಅಂದ್ರೆ ಕೇಳಲ್ಲವ ನೀನು, ಬರೀ ಹರಸಾಹಸ ಮಾಡಕ್ಕೋಕಿ ಸಾಕು ಪಾತಾಗ. ತಡಿಯಕ್ಕ ಇರಲಿ, ಏನು ಮಾಡಬೇಕು, ಹಂಗೆ ಆಗಲ್ಲ ಅಂತ ಬಿಟ್ರೆ ತಡಿ ತಡಿ ಬಂದು ಬಂದು ತಗ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಾವು ಕರಗ ಹಂಗೆ ಹಿಂಡಿ ಹಾಕಿ ನಮ್ದು ಮಾವಿನ ಗಿಡ ಐತ್ರಿ ಇಲ್ಲಿ ತೋಟದ ಹತ್ರ. ಮಾವಿನಕಾಯಿ ಕೊಯ್ಕೊಂಡು ಹೋಗಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಬಂದೆ ನಮ್ಮ ಅಕ್ಕ ನಾನು. ಮಾವಿನಕಾಯಿ ಹೆಂಗದಾವ ನೋಡ್ರಿ, ಕಮೆಂಟ್ ಮಾಡಿರಿ. ಬ್ಯಾಸಿಗೆ ಬಂತಂದ್ರೆ ಮಾವಿನಕಾಯಿಗೆ ಸೀಸನ್ ಶುರು ಆಕೈತ್ರಿ. ಈಗೇನು ಬಿಡ್ರಿ, ಕಸಿ ಗಿಡ ಇರ್ತಾವಲ್ಲ, ವರ್ಷ ಕಾಲಾವಧಿ ಸಿಗ್ತೈತಿ. ಆದರೂ ಮೊದಲಿನಂಗೆ ಅದನ್ನ ಯಾವ ಕಾಲದಲ್ಲಿ ತಿನ್ಬೇಕು ಆ ಕಾಲದಲ್ಲಿ ತಿಂದರೆ ಅದಕ್ಕೊಂದು ಖುಷಿ ರುಚಿ ಇರ್ತದೆ. ನೀವೇನೇನು ಮಾಡ್ತೀರಿ ಮಾವಿನಕಾಯಿಯಿಂದ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಸಾರಿ ಸಬ್ಸ್ಕ್ರೈಬ್ ಆಗಿರಿ ನಮ್ಮ ಚಾನಲ್ಗೆ, ಕಮೆಂಟು ಮಾಡಿರಿ. ಸಾಕು ತಗೋಯಕ, ಮೂರು ಆರು ಒಂಬತ್ತು ಅದಾವ. ಬಾ ಬಾರವ ತೊಗೊಂಬಾ ಹೋಗೋಣ ಬಾ. ಸಂಜೆ ಆತು ನಡಿ. ಚಹಾ ಕುಡಿಯೋಕೆ ಮಾಡಿಬಿಡೋಣ ಏನು ಊಟಕ್ಕೆ ಮಾಡೋಣ? ಏ ನೀನು ಈಗ ಅನ್ನ ತಿಂದ್ರೆ ಮಾತ್ರ ರಾತ್ರಿ ಊಟಕ್ಕೆ ಅಂತ ಮಾಡ್ತಾರೆ, ರಾತ್ರಿ ಊಟಕ್ಕೆ ಮಾಡಿರಕಪ್ಪ. ಇವೆಲ್ಲ ಹೋದಿವು ಸುಮಾ ಸವಿತಾ ಹುಲಿ ಮೇಲೆ ನೀರು ಇಟ್ಟವು ಕುದಿಯಾಕ, ನೀರು ಹಂಗೆ ಜೀ ಅನ್ನಕತ್ತವು. ಬ್ಯಾಸ್ಗೆ ಅಂದರೂ ಬಿಸಿನೀರು ಕುಡಿಯೋದು ಬಿಡಂಗಿಲ್ಲ, ಏನಾರ ತಣ್ಣೀರು ಕುಡಿದ್ಬಿಟ್ರೆ ಶುರುವಾಕತ್ತ ರೋಗ. ಏನು ಆರೋಗ್ಯ ಅಂತ ಹಾಕ್ತಾನೆ ಏನೋ ದೇವ್ರ ವಯಸ್ಸಾತದಂಗೆ. ಹೊಸ್ತರೇನೋ ಕಾಳಜಿ ಮಾಡೋದಾರ ನನ್ನ ಪುಣ್ಯ. ಮಾವನ ಮಗಳೇ ಮಾವನ ಮಗಳೇ ಮಾವಿನ ತೋಪಿಗೆ ಬರ್ತೀಯಾ? ಏನವ ಇಬ್ರು ಎಲ್ಲಿ ಹೋಗಿದ್ರಿ? ಏನು ಮಾವನ ಮಗಳ ಬರ್ತೀಯ ಹಾಡು ಜೋರೈತಲ್ಲ.
ಅತ್ತೆರು ಇಲ್ಲೇ ಇದ್ದೀರೇನ್ರಿ? ಏನಿಲ್ಲ ಹೇಳ್ರಿ, ಅಕ್ಕಾರು ದನಿಗೆ ಹಿಂಡಿ ಕೊಡಕ್ಕೆ ಹೋಗಿದ್ರು. ಇದು ಹತ್ತಿಕಾಳು ಹಿಂಡಿ ಚಲೋ ತಿಂತೈತೆ ಏನು ಹಂಗೆ ಶೇಂಗಾ ಹಿಂಡಿ ಚಲೋ ತಿಂತೈತೆ ಅಂತ ನೋಡಾಕತ್ತಿದ್ರೆ ನಾನು ಹೋಗಿದ್ದೆ. ತಿಂತಿಲ್ಲ ಹೇಳಿ ಬರಾಕತ್ತಿದ್ರು. ಹ್ಞೂ ಹೌದ್ರಿ, ಮಾ ಗಿಡದಾಗ ಮಾವಿನಕಾಯಿ ಆಗಿದ್ವಲ್ರಿ, ಬ್ಯಾಡ ಅಂತಂದ್ರೆ ಸಿಗಂಗಿಲ್ಲ ಅಂತ ಬಿದಿರು ಕೋಲ್ ತಗೊಂಬಂದು ಕೊಕ್ಕಿ ಮಾಡ್ಕೊಂಡು ಕೊಯ್ಕೊಂಬಂದಾಳ್ರಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳಿ. ಆಕಿ ನಿನ್ನ ತಂಗಿ ಒಟ್ಟು ಹಂಗೆ ಸುಮ್ಮನೆ ಇರಲ್ವ, ಕಡೆ ಏನಾರು ಮಾಡ್ಕೊಂತಾಳೆ. ಒಟ್ಟು ಮಾಡಿದ್ ಮಾಡಲೇಬೇಕಾಕಿ, ಅನ್ಕಂದ ಮೇಲೆ ಮಾಡಲೇಬೇಕು ನೋಡು. ಕೊಯ್ಬೇಕಂದ್ರೆ ಕೊಯ್ಯಬೇಕಾಕಿ. ಸಮಾಧಾನ ಆತ ಈಗ? ಇಲ್ಲಿ ಬಿಡ್ರಿ ಅತ್ಯಾರ. ಮತ್ತು ಯಾರ್ಯಾರ ಶಾಲೆಗೆ ಹೋಗೋ ಹುಡುಗರು ಅವು ಕಲ್ಲು ತಗೊಂಡು ಹೊಡೆದು ಕೆಡೋತಾವ, ಕೆಳಗಿದಾವ, ಅದಕ್ಕೆ ಕೊಯ್ಕೊಂಬಂದೆ. ಹಂಗಾರೆ ಇವತ್ತು ರಾತ್ರಿಗೆ ಮಾವಿನಕಾಯಿ ಚಿತ್ರಾನ್ನವ ಸರಿ ಮಾಡ್ರಿ ಹಂಗಾರ. ಈ ನೀರು ನೋಡಿ ಕಾದ್ವನ ಮುಚ್ಚಿ ಏನು ಮುಚ್ಚಿಲ್ಲ ಏನಿಲ್ವ, ಹಂಗೆ ಹೋಗಿರಿ ನೋಡಿ ಏನಾರ ಬಿದ್ದಿಗಿತೈತೇನ. ಹಾಂ ಆತ್ರಿ ಆಯ್ತಾರ, ನಾ ಹಂಗೆ ಇಟ್ಟು ಬರೋಣ ಅಂತ ಹೋದೆ, ಇಕ್ಕಿನೂ ಬಂದ್ಲು ರೀ. ಅಲ್ಲಿ ಮಾವಿನಕಾಯಿ ಕೊಯ್ಯನ ಅಂತಂದು ಮಾವಿನಕಾಯಿ ಕೊಯ್ಯಕತ್ತೆ. ಆತು ಹಂಗಾರೆ ಕಸ ಹೊಡೆದು ಮುರ್ಸಂಜೆ ಆತು, ದೀಪ ಅದು ಉದ್ದಿನ ಕಡ್ಡಿ ಹಚ್ಚಿರಿ ಒಬ್ರು ಒಬ್ಬರು ಅನ್ನ ಮಾಡ್ರಿ. ಆತ್ರಿ ಅತ್ಯಾರ. ಯಾಕ ಹಂಗಾರ ಆತು, ನೀ ಮಾಡು, ನಾ ಕಸಾದ ಹೊಡ್ಕೊಂಡ್ ಬರ್ತಾನೆ. ಸರಿ ತಗೋ. ಬಾನಿಗೊಂದು ಎಲ್ಲ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆ ಇದೆ, ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ನೋಡ್ರಿ ನನ್ನ ಮಗನೂ ನನ್ನ ಜೊತೆಗೆ ಹಾಡು ಹೇಳ್ತಿದ್ದ ವಿಡಿಯೋ ಮಾಡಬೇಕಾರ. ನೋಡ್ರಿ ಫ್ರೆಂಡ್ಸ್, ಮಾವಿನಕಾಯಿ ಚಿತ್ರಾನ್ನಕ್ಕೆ ಈ ಯುಗಾದಿ ಹಬ್ಬದಾಗ ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರೋರು ಇರ್ತಾರೆ. ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ರಿ. ಒಗ್ಗರಣೆಗೆ ಸಾಸಿವೆ ಹಾಕಿ ಶೇಂಗಾ ಫಸ್ಟ್ ಶೇಂಗಾ ಬೀಜ ಚೆಂದಂಗೆ ಹುರಿದ ಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಬೇಕು. ಆಮೇಲೆ ಸಾಸಿವೆ ಹಾಕಿ ಅದೆಲ್ಲ ಸರಿ ಬೆಂದಿತ್ತು ಕೂಡಲೇ ಕರಿಬೇವು ಹಾಕ್ರಿ, ಹಸಿಮೆಣ್ಸು ಹಾಕ್ರಿ. ಹಂಗೆ ಏನು ಮಾಡಿರಿ ಅಂತಂದ್ರೆ ಈಗ ಮಾವಿನಕಾಯಿ ತುರಿದು ಇಟ್ಕೋಬೇಕ್ರಿ. ಮಾವಿನಕಾಯಿ ಸಿಪ್ಪಿ ಸಮೇತನ ತುರ್ಕರಿ, ತುರಿದು ಇಟ್ಕೊಂಡು ಮಾವಿನಕಾಯಿ ಹಾಕ್ರಿ. ಹಾಕಿ ಫ್ರೈ ಮಾಡಿದ ಮೇಲೆ ಸ್ವಲ್ಪ ಉಪ್ಪು ಬೆಲ್ಲ ಹಾಕ್ಬೇಕ್ರಿ ಇದಕ್ಕೆ, ಯಾಕಂದ್ರೆ ಹುಳಿ ಇರ್ತೈತಲ್ಲ ಮಾವಿನಕಾಯಿ. ಕಡೆಗೆ ಅರಿಶಿನ ಹಾಕಿ ಚಂದಂಗೆ ಫ್ರೈ ಮಾಡ್ಕೊಳ್ರಿ. ಫ್ರೈ ಆದಮೇಲೆ ಕೊನೆ ಬೇಕಾದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನು ಉದುರ್ಸ್ಕೊರಿ. ಇಷ್ಟಾತಂತಂದ್ರೆ ಮಾವಿನಕಾಯಿ ಚಿತ್ರಾನ್ನಕ್ಕೆ ಬೇಕಾಗಿರೋ ಒಗ್ಗರಣೆ ರೆಡಿ ಆಕೈತ್ರಿ. ಇದನ್ನು ನಮ್ಮದೊಂದು ಸುಜಾತ ಕಿಚನ್ ಅಂತ ಯೂಟ್ಯೂಬ್ ಚಾನಲ್, ಅದ್ರಲ್ಲಿ ಹಾಕಿವ್ರಿ ರೆಸಿಪಿನ, ಬೇಕಾದ್ರೆ ನೋಡಿರಿ. ಅನ್ನ ಮೊದಲೇ ಮಾಡಿ ಇಟ್ಕೊಂಡಿರ್ಬೇಕಾ, ಅನ್ನ ಉದುರು ಉದುರಾಗಿರಲಿ, ಕಲಸ್ಬಿಟ್ರೆ ರುಚಿಕರವಾದ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗ್ತೈತ್ರಿ. ಆತ ಯಾಕ ಮಾಡೋದು ಎಲ್ಲ ಕಾಳದಲ್ಲೇ ಇಟ್ಟಿದ್ದೆ ಸಿಕ್ಕು ಎಲ್ಲ? ಏ ಸಿಕ್ಕು ಬಿಡು, ಮಾಡಿ ಆತು ಮಾಡಿ ಆತು ಬಿಡು. ಉಶ್ಯಪ್ಪ ಅಯ್ಯೋ ಏನು ಸಿಕ್ಕಿ ಯಾಕೆ ಕಸ ಹೊಡ್ಕೊಂಡು ಹೋದ್ಲೆ ಮೈ ಎಲ್ಲ ಬೆವರ್ತೈತೆವ ಸಂಜೆ ಆತ್ರಿ. ಹ್ಞೂ ಅದು ಸುಡ್ಗಾಡು ಮಳಿನಾರ ಯಾವ ಬಿದ್ದೈತಿ ನಾಟಕ ಅನ್ನಂಗಾಗೈತೆ ನೋಡು. ಅನ್ನ ರೆಡಿ ಆಗೈತೆ ನೋಡುವ, ನೀನು ಇಷ್ಟ ಇಷ್ಟ ಅಂತಿದ್ದಿ ತಿಂದು ನೋಡ್ಬಿಡು ಒಂದು ಸ್ವಲ್ಪ. ಇವೇ ನೀರು ಕುದಿತಾನೆ ಇದು, ಮತ್ತು ಅತ್ಯಾರು ಬಂದ್ರೆ ಇನ್ನೂ ನೀರು ಕುದ್ದಲ್ಲ ಇವ್ರು ತಂದಾರ. ಕೊಡು ಕೊಡಿ ಅಕ್ಕ, ಹಾಕಿ ಕೊಡು. ಹಾಂ ಘಮ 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 ವಾಸನೆ ಬರ್ತದೆ ಬಿಡಕ್ಕ. ಏನು ಮಾವಿನಕಾಯಿ ಇಟ್ಟು ರೆಡಿ ಮಾಡಿಬಿಟ್ಟಿಲ್ವಾ? ಹ್ಞೂ ಚಂದ ಕಾಣಲಿ ಹೇಳಿ.
ರುಚಿ ಐತಕ್ಕ. ಒಂದು ನಾಲ್ಕು ಕಾಳು ಬಾಯಿಗೆ ಹಾಕ್ಯಂದೆ. ಈಗ ತಿಂದುಬಿಟ್ರೆ ಮತ್ತೆ ರಾತ್ರಿ ಉಣ್ಣೋಕ್ಕಾಗಲ್ಲ. ಈಗ ಅಡುಗೆ ಟೆಸ್ಟ್ ಮಾಡೋ ಚೀಪ್ ನಾನು ಏನೀಗ? ಹಾಂ, ಹಂಗೆ ಅನ್ಕ ಮಾಡಿ ನೋಡಿ ಹೆಂಗಾಗೈತೇನ. ಉಪ್ಪು ಅದೆಲ್ಲ ಹೊಣಗೈತೆ. ಹ್ಞೂ ಅಕ್ಕ, ಎಲ್ಲ ಹೊಣಗೈತಿ. ಹಸಿ ಖಾರನ ಹಾಕ್ಬೇಕನಕ ಇದಕ್ಕೆ? ಹಾಂ ಹೌದವ, ಹಸಿ ಖಾರ ಹಾಕಿದ್ರೆ ಚಲೋ ಅದಕ್ಕೆ. ಹಂಗಾರ ಇನ್ನೊಂದಿಟ್ಟು ಬಿಳಿ ಅನ್ನ ಐತಿ, ಸಾರು ಐತಲ್ಲ ಮಧ್ಯಾಹ್ನದ್ದು. ಹ್ಞೂ ಅಕ್ಕ, ಸಾಕ. ಇದು ಒಟ್ಟು ಹನಿ ಹಾಕಿ ಹಾಕಿ ಉಪ್ಪಿನಕಾಯಿ ಚಟ್ನಿ ಪುಡಿ ಇಟ್ಟು ಸಾರನ್ನ ಅದು ಉಣ್ತಾರೆ. ಆಯ್ತು ನೋಡ್ರಿ ಫ್ರೆಂಡ್ಸ್, ಭಾರಿ ಮಸ್ತ್ ಆಗೈತೆ ಮಾವಿನಕಾಯಿ ಚಿತ್ರಾನ್ನ ನಮ್ಮ ಅಕ್ಕ ಮಾಡಿದ್ದು. ಯುಗಾದಿಗೆ ಮಾಡ್ತಾರೆ ಕರೆ ಅಂತಂದ್ರೆ ನೀವು ಒಮ್ಮೆ ಮಾಡಿ ನೋಡ್ರಿ. ಈರುಳ್ಳಿ ಬೆಳ್ಳುಳ್ಳಿ ಹಾಕಿದೇನು ಮಸ್ತ್ ರುಚಿ ಅಂದ್ರೆ ಮಸ್ತ್ ಆಕೈತಿ. ಹ್ಮ್, ಈಗಂತೂ ಮಾವಿನಕಾಯಿ ಸೀಸನ್ ರೀ. ಹುಳಿ ಇರೋ ಮಾವಿನಕಾಯಿ ಸಿಗ್ತವು. ಹುಳಿ ಆದ್ರೆ ಹುಳಿನೇ ಇರ್ಬೇಕು ಒಂಚೂರು, ಹಂಗೆ ಟೇಸ್ಟ್ ಆಕೈತೆ ಅನ್ನ. ಅಕ್ಕ, ಇವತ್ತು ಮೂವತ್ತೊಂದನೇ ತಾರೀಕಲ್ಲ, ಹಂಗಾರೆ ಮಾಮಾರು ಇವತ್ತು ಲೇಟನ ಬರೋದು ಏನೋ. ಇವತ್ತು ಅಷ್ಟೆಲ್ಲ ಇಲ್ಲ, ಮನೇನೆಲ್ಲ ಮುಗಿಸಿ ನಿಂತಿದ್ರು. ಅವ್ರು ಬಂದಾಗ ಗೊತ್ತು. ಏ ನಾಗಣ್ಣ ಅದು ಬಂದ್ರೆ ನೋಡುವ, ಇದು ಚಾ ಅದು ಕೊಡು. ಏ, ಈ ಹುಡುಗರಿಗೆ ಇವತ್ತು ರಜೆ ಅಲ್ಲ, ಇವೇನು ಮನೆಗೆ ಬರೋದಿಲ್ಲ ಇವತ್ತು. ಆತಕ್ಕ, ಅವ್ರು ಬಂದ್ರೆ ನೋಡ್ತಾನೆ. ಈ ನೀರು ತೆಗೆದಿಟ್ಟು ಬಿಡು. ಹ್ಞೂ, ಏನು ಕೆಲಸ ಮುಗಿಯೋದಲ್ಲ ಏನಾರು ಹಮ್ಕಂದ್ರೆ. ತನ್ನ ಮಾಡಿಟ್ಟಿದ್ದಾತು. ಏನು ಮಾಡ್ಬೇಕು ನಾಳೆಗೆ? ಏನು ಮಾಡೋದ? ಏನು ಬೆಳಗ್ಗೆನ ರೊಟ್ಟಿ ಮಾಡೋದ, ಏನು ಮಾಡೋದ? ಅತ್ತೆಯರು ಕೇಳಿದ್ರಾತು.